ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಎರಡನೇ ಪ್ರೋಮೋ ಬಗ್ಗೆ ಮಾತಾಡೋದು ತುಂಬಾನೇ ಇದೆ ಅಂತ ಅನ್ಕೋತೀನಿ. ಏನಕ್ಕಪ್ಪ ಅಂದ್ರೆ ಸರಳತೆಯ ವ್ಯಕ್ತಿತ್ವ ಮೋಕ್ಷಿತ ಓಕೆ, ವ್ಯಕ್ತಿತ್ವದಲ್ಲಿ ಉತ್ತಮ ತ್ರಿವಿಕ್ರಮ, ಆಟದಲ್ಲಿ ಉತ್ತಮ ಉತ್ತಮ ತ್ರಿವಿಕ್ರಮ. ಏನಿದು ಒಂದು ಬಿಗ್ ಬಾಸ್ಗೆ ಒಂದು ಸ್ವರವನ್ನು ತಂದುಕೊಟ್ಟ ಗ್ರಾಮೀಣ ಪ್ರತಿಭೆ ಬರೀ ಹನುಮಂತಗೆ ಇಷ್ಟು ಹೇಳಿದ್ದಾರೆ. ತ್ರಿವಿಕ್ರಮ್ ಅವ್ರಿಗೆ ಈ ರೇಂಜಲ್ಲೆಲ್ಲ ಬಿಲ್ಡಪ್ ಕೊಡ್ತಾ ಇದಾರಲ್ಲ ಗುರು, ಏನ್ ಬಿಗ್ ಬಾಸ್ ತ್ರಿವಿಕ್ರಮ್ಗೆ ಬಕೆಟ್ ಹಿಡಿದಿದ್ಯಾ ಅಂತ. ಒಂದು ವ್ಯಕ್ತಿತ್ವನ ಯಾವ ತರ ಉಳಿಸ್ಕೋಬೇಕು ಅಂತ ಹನುಮಂತನ್ ನೋಡಿ ಕಲಿಬೇಕಾಗತ್ತೆ. ಅದು ಆಟದಲ್ಲಾಗಿರ್ಬೋದು, ಇಲ್ಲ ಅಂದ್ರೆ ಒಂದು ಮಾತಾಡೋದ್ರಲ್ಲಾಗಿರ್ಬೋದು, ಪ್ರತಿ ಒಂದ್ರಲ್ಲೂ ಅತ್ಯುತ್ತಮವಾಗಿ ಹಾಡಿದಂತ ಒಬ್ಬ ಪ್ರತಿಭೆ, ಆಲ್ರೌಂಡರ್ ಅದು ಹನುಮಂತು ಮಾತ್ರ ಅಂತ ನಮ್ಗೆ ಅನ್ನಿಸ್ತಿದೆ. ಇದು ಹನುಮಂತುಗೆ ಒಂಥರ ಕಿಂಡಲ್ ಮಾಡೋ ತರ, ಏನೋ ಒಟ್ಟಲ್ಲಿ ಮೂಲೆ ಗುಂಪು ಮಾಡೋ ತರ, ಈ ತರ ಬಿಗ್ ಬಾಸೇ ಮಾಡ್ತಿದ್ಯೇನೋ ಅಂತ ನನಗನ್ನಿಸ್ತಿದೆ. ಯಾಕೆ ಇಷ್ಟೆಲ್ಲ ಮಾಡ್ತಿದ್ದಾರೆ? ಇದಕ್ಕೊಂದೇ ಒಂದು ಉದಾಹರಣೆ ಇದೆ. ಏನಕ್ಕಪ್ಪ ಅಂದ್ರೆ, ಹನುಮಂತು ಏನಿದ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಪ್ರತಿಭೆ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿರೋದ್ರಿಂದ ಅವನನ್ನ ಗೆಲ್ಸೋದು ನಿಜವಾಗ್ಲೂ ಡೌಟು, ನನಗೆ ಗೊತ್ತಿದು. ಆದ್ರಿಂದ ಏನಾಗುತ್ತೆ, ತ್ರಿವಿಕ್ರಮ್ ಅವ್ರಿಗೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾರೆ. ಮಾಡ್ಲಿ, ಎಲ್ಲಾರು ಯಾರ್ ಗೆದ್ರು ನಮಗ್ ಖುಷಿನೇ. ಆದ್ರೆ ಏನಪ್ಪಾ ಅಂದ್ರೆ, ಇಷ್ಟು ದಿನಗಳ ಕಾಲ ಮನೋರಂಜನೆ ಕೊಟ್ಟಂತ ಹನುಮಂತುಗೆ ದ್ರೋಹ ಆಗ್ತಿದ್ಯೇನೋ ಎಲ್ಲೋ ಅಂತ ನನಗನ್ನಿಸ್ತಾ ಇದೆ. ಎಲ್ಲರಿಗೂ ಅನ್ಸುತ್ತೇನೋ ಮೋಸ್ಟ್ಲಿ, ನನಗಂತೂ ಅನ್ನಿಸ್ತಾ ಇದೆ, ಅನ್ಸುತ್ತೋ ಇಲ್ವೋ ಗೊತ್ತಿಲ್ಲ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಹನುಮಂತು ಬಂದ ಮೇಲೆ ಸಪ್ಪೆ ಆದಂತ ಬಿಗ್ ಬಾಸ್ಗೆ ಒಂದು ಚೈತನ್ಯ ಕೊಟ್ಟ ಪ್ರತಿಭೆ ಹನುಮಂತು ಅಂತ ಕೂಡ ಹೇಳ್ಬೋದಾಗುತ್ತೆ. ಏನು ಇರ್ಲಿಲ್ಲ, ಒಂಥರ ಬೋರ್ ಆಗೋಯ್ತು, ಬೇಜಾರು ಎಪಿಸೋಡ್ ನೋಡಕ್ಕೆ. ಆ ಹಂತದಲ್ಲಿದ್ದ ಬಿಗ್ ಬಾಸ್ನ ಒಂದು ಲೆವೆಲ್ ತಂದು ಕೊಟ್ಟಿದ್ದೆ ಹನುಮಂತು ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಯಾವುದೇ ಟಾಸ್ಕ್ ಅಲ್ಲಾಗಿರ್ಬೋದು, ಟಾಸ್ಕ್ ಆಡುವ ಮುಖಾಂತರ ಜನಗಳಿಗೆ ಮನೋರಂಜನೆ ಕೊಡ್ತಿದ್ದ. ಅಲ್ಲಿ ಯಾರಿಗೋ ಕಿಚಾಯಿಸೋದಾಗಿರ್ಬೋದು, ರೇಗ್ಸೋದಾಗಿರ್ಬೋದು, ಪ್ರತಿಯೊಂದನ್ನು ಸಖತ್ತಾಗೆ ಮಾಡ್ಕೊಂಡ್ ಬಂದ ಹನುಮಂತು ಅಂತ ಕೂಡ ಹೇಳ್ಬೋದು. ನೋಡೋಣ ಇದು ಯಾವ ರೀತಿ ಮುಂದೋಗುತ್ತೆ, ಇನ್ನು ಏನೇನಾಗುತ್ತೆ, ಇದ್ರಲ್ಲೇ ಅರ್ಥ ಮಾಡ್ಕೊಂಬಿಡಿ. ಹನುಮಂತುನ ರನ್ನರ್ ಅಪ್ ಮಾಡೋ ಚಾನ್ಸಸ್ ಸಿಕ್ಕಾಪಟ್ಟೆ ಇದೆ. ನಿಮ್ಗೇನ್ ಅನ್ನಿಸ್ತಿದೆ ಈ ಒಂದು ಪ್ರೋಮೋ ನೋಡಿ? ಆಕ್ಚುಲಿ ನಿಮ್ಗೇನ್ ಅನ್ನಿಸ್ತಿದೆ ಅದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.